ಕತೆ ನಲ್ಲಿಯಲ್ಲಿ ನೀರು ಬಂದಿತು. ಲೇಖಕರು ಸದಾಶಿವ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಆರು ಮನೆಗಳ ಸಾಲು ವಠಾರದಲ್ಲಿ ಸೀತಮ್ಮ ಮತ್ತು ರಂಗಮ್ಮನ ಮನೆಗಳು ಒಂದು ಗೋಡೆಯ ಆಚೀಚೆಯವು. ಸೀತಮ್ಮನ ಮನೆಯಲ್ಲಿ ಕುಳಿತ ರಂಗಮ್ಮ ಹರಟೆ ಕೊಚ್ಚುತ್ತಿದ್ದಳು. ಗುಂಪು ಮೋಡ ಪಡುವಣದಲ್ಲಿ ಕರಿರೂಪ ತಳೆದು ತಾಸೆರಡು ಇವರ ಮಾತಿನ ಹೊರಳಾಟದಲ್ಲಿ ಕಂಡು ಕಾಣದಂತೆ ಮಾಯವಾಗಿತ್ತು. ಸೀತಮ್ಮನ ಬಸಿರೊಳಗೆ ಜೀವವೊಂದು ಹೊರಳಾಡಿತು. ಇಂದೋ ನಾಳೆಯೋ ಎನ್ನುವಂತಿತ್ತು. ಬಹಳ ದಿಗಿಲಾಗುತ್ತೀರಿ ರಂಗಮ್ಮ? ಹತ್ತು ಹೆತ್ತ ರಂಗಮ್ಮನ ಮುಂದೆ ನಾಚಿಕೆಯಿಂದ ಅಂದಳು. ಏನಾಗಬಹುದು ಅಂದು ಎಂಬುದನ್ನು ಕೇಳಿ ತಿಳಿದಿದ್ದವಳು ಅನುಭವಿಸದೇ ಇದ್ದುದರಿಂದ ಈವರೆಗೂ. ಹಾಗೆಲ್ಲ ದಿಗಿಲು ಪಟ್ಕೋಬಾರ್ದು ತಾಯಿ. ಹೆತ್ತ ಹತ್ತರಲ್ಲಿ ಏಳನ್ನು ಉಳಿಸಿಕೊಂಡಿದ್ದ ಆಕೆ ಧೈರ್ಯ ಕೊಡುವ ಮಾತನ್ನು ಎಸೆದಳು. ಕತ್ತಲ ಕೋಣೆಯಲ್ಲಿ ರೆಪ್ಪೆಯಾಡಿಸದ ಜೀವ ಹೊರಳಿದುದರಿಂದ ತಾಯಿ ದೇಹಕ್ಕೆ ನೋವು ಆಗಿತ್ತು. ಕೆಂಪೇರಿದ ಮುಖವನ್ನು ತಗ್ಗಿಸಿದಳು. ನಾಚಿಕೆ ಬಂದು ತುಟಿ ಎರಡಾಗಲೂ ಬಿಡಲಿಲ್ಲ. ಒಣಗಿದ ಬರಿದಾದ ಅನ್ನದ ಪಾತ್ರೆಯನ್ನು ನೆನೆಸಲು ಅಡಿಗೆ ಮನೆಗೆ ಮೆಲ್ಲನೆಂದು ಹೋದಳು ಸೀತಮ್ಮ. ನೀರಿಗೆಂದು ನಲ್ಲಿ ತಿರುಗಿಸಿದಾಗ ಆಶ್ಚರ್ಯ ಆಯಿತು. ದಾರವಾಗಿ ಸುರಿಯುತ್ತಿದ್ದ ನೀರನ್ನು ಕಂಡು ಗಳಿಗೆ ಎರಡರಲ್ಲಿ ಸುರಿಯುವ ದಾರವೂ ನಿಲ್ಲಬಹುದೆನಿಸಿತು. ನೀರು ನಿಲ್ಲೋ ಹಾಗಿದೆ ರಂಗಮ್ಮ. ಕೆಟ್ಟ ವಾರ್ತೆಯೆಂದು ಕಿವಿಗೆ ಬಿದ್ದಂತೆ ಕುಳಿತ ತಳಕ್ಕೆ ಬಿಸಿಯೇರಿದಂತೆ ಎದ್ದೋಡಿದಳು ಮನೆಗೆ ರಂಗಮ್ಮ. ಕೊಡವನ್ನು ನಲ್ಲಿಯ ಬುಡದಲ್ಲಿಟ್ಟಳು. ನಲ್ಲಿ ತಿರುಗಿಸಿದಳು. ಧೈರ್ಯವಾಯಿತು ಹುರಿಯಷ್ಟು ಮಾತ್ರ ಸುರಿಯುತ್ತಿದ್ದ ನೀರನ್ನು ನೋಡಿ. ಹಾಗಲ್ಲಿ ನಲ್ಲಿ ತಿರುಗಿಸಿದರಿಂದ ಸೀತಮ್ಮನ ಮನೆಯಲ್ಲಿ ನಲ್ಲಿ ಕೋಪಿಸಿಕೊಂಡಿತು, ಕೂಗಿತು ಕೊರ್ರ. ಸೀತಮ್ಮ ನೋಡಿದಳು. ಹಿಂದೆ ಬದುಕಿದ್ದ ಅಜ್ಜ ಮರಣಶೈಯಲ್ಲಿ ಉಬ್ಬಸದಿಂದ ನರಳಿದಾಗ ಅವನ ಮೂಗಿನಿಂದ ಇಂಥದ್ದೇ ಒಡಕು ಸ್ವರ ಹೊರಟಿತ್ತು. ದಾರವಾಗಿದ್ದುದು ಹನಿಯಾಯಿತು, ಕೊನೆಗದು ನಿಂತಿತು ಎಂದೂ ಹೀಗೆಯೇ. ಆಚೆ ಮನೆಯಲ್ಲಿ ನಲ್ಲಿ ತಿರುಗಿಸಿದಾಗ ಇವಳ ಮನೆಯಲ್ಲಿ ನಲ್ಲಿ ಗೊರ್ರ ಎಂದು ಗುರುಗುಟ್ಟಿ ಮುಷ್ಕರ ಹೂಡುವುದು. ಪಾಪವೆನಿಸಿ ಆಕೆ ಬಿಟ್ಟರೆ ಇಲ್ಲಿ ನೀರು ಬರಬಹುದು ಅಷ್ಟೇ. ನೀರು ತುಂಬಿಡಲು ಮರೆತಿದ್ದುದು ಆಕಸ್ಮಿಕವಾಗಿ. ಹಾಗೆ ಮರೆತುದುದೇ ಅಚಾತುರ್ಯವಾಯಿತು. ನೀರು ನುಂಗಿ ನಿಂತ ನಲ್ಲಿಯನ್ನೇ ದೀಪದ ಬೆಳಕಿನಲ್ಲಿ ನೋಡುತ್ತಿದ್ದ ಸೀತಮ್ಮನಿಗೆ ರಂಗಮ್ಮನ ಮನೆಯಲ್ಲಿ ಬುಳುಬುಳೆಂದು ನೀರು ಕೊಡದಲ್ಲಿ ತುಂಬಿಕೊಳ್ಳುತ್ತಿದ್ದುದು ಕೇಳಿಸದೇ ಇರಲಿಲ್ಲ. ಬಿಂದಿಗೆ ಮುಕ್ಕಾಲು ತುಂಬಿ ಕತ್ತಿನವರೆಗೂ ನೀರು ಏರುತ್ತಿದ್ದ ಸದ್ದು ಆಲಿಸಿದಾಗ ಇನ್ನು ಆಕೆ ನಲ್ಲಿ ನಿಲ್ಲಿಸಬಹುದೆಂದು ಯೋಚಿಸಿದಳು. ಆದರೆ ಬಿಂದಿಗೆ ತುಂಬಿದಾಗ ಅದರ ನೀರನ್ನು ಹಂಡೆಗೆ ಸುರಿದು ಪುನಃ ನಲ್ಲಿಯ ಬುಡಕ್ಕೆ ಬಿಂದಿಗೆ ಇಟ್ಟ ಸದ್ದು ಕೇಳಿದಾಗ ತನ್ನ ಎಣಿಕೆ ತಪ್ಪೆಂದು ಗ್ರಹಿಸಿದಳು. ಬಸಿರೊಳಗೆ ಭಾರ ಇದ್ದುದರಿಂದ ನಿಲ್ಲಲಾರದೆ ಅಲ್ಲೇ ಕುಳಿತಳು. ನೋವು ಆಗೊಮ್ಮೆ ಈಗೊಮ್ಮೆ ಕಾಣಿಸಿಕೊಳ್ಳುತ್ತಿತ್ತು. ಕುಡಿಯೋಕೆ ತೊಟ್ಟು ನೀರಿಲ್ಲ, ಬಿಡ್ತೀರಾ ರಂಗಮ್ಮ?
ರಂಗಮ್ಮನಿಗೆ ಕೇಳುವಂತೆ ಏರು ಧ್ವನಿಯಲ್ಲಿ ಕೂಗಿದಳು. ರಂಗಮ್ಮ ಎಣಿಸುತ್ತಿದ್ದಳು. ಹಂಡೆ ತುಂಬಲು ನಾಲ್ಕು ಬಿಂದಿಗೆ, ಕೊಳತಪ್ಪಲೆಗೆ ಎರಡು, ದೊಡ್ಡ ಬಾನಿಗೆ. ನಾಳೆ ನೀರು ಹಾಕ್ತೀಯಾ? ಅಚ್ಚರಿಯಿಂದ ಗಂಡನ ಕಡೆ ನೋಡಿದ್ದಳು. ಯಾವ ದೇವರು ನಿಮ್ಗಿಂತ ಬುದ್ಧಿ ಕೊಟ್ನೋ, ಸದ್ಯ ಹಾಕೊಳ್ಳಿ. ಪತಿರಾಯ ಬೆಳಿಗ್ಗೆಯಷ್ಟೇ ನುಡಿದಿದ್ದರು. ಹಂಡೆಗೆ ನೀರು ತುಂಬುವಾಗ ಆ ನೆನಪು ಆಯಿತು. ಸದ್ಯ ಹಂಡೆ ಕೊಳತಪ್ಪಳೆ ತುಂಬುವಷ್ಟಾದರೂ ನೀರು ಬಂದರೆ ಬೆಳಿಗ್ಗೆ ಅವರಿಗೆ ನೀರು ಹಾಕಬಹುದು. ಹಾಳ್ಮುಂಡೆದು ಹಿಂದೆ ನಿಲ್ಲಬೇಕೇ? ರೀ ರಂಗಮ್ಮ, ಸ್ವಲ್ಪ ನೀರು ಬಿಡ್ರಿ, ಕುಡಿಯೋಕ್ಕೆ ತೊಟ್ಟು ಇಲ್ಲ. ತಾರಸ್ಥಾಯಿಯಲ್ಲಿ ಸೀತಮ್ಮ ಕಿರಿಚಿದುದು ನೀರು ಸುರಿಯುವ ಸದ್ದಿಗೂ ಮಿಗಿಲಾಗಿ ಕೇಳಿತು. ಅಬ್ಬಾ, ಎಷ್ಟು ಜೋರಾಗಿ ಹೊಡ್ಕೊಂತಾಳೆ ಬಾಯಿ ಬಡ್ಕಿ. ಬಿಡ್ತೀನಿ ತಾಳ್ರಿ, ಈಕೆಯೂ ಅಷ್ಟೇ ಜೋರಾಗಿ ಉತ್ತರಿಸಿದಳು. ಕೊನೆಗೂ ಕೇಳಿಸ್ತಲ್ಲ, ಅಬ್ಬಾ ಸ್ವಲ್ಪ ನೀರು ಬಿಡಿ ಅಂದ್ರೆ ಹೇಗೆ ಆಡ್ತಾರಪ್ಪ, ಏನ್ ತಲೆ ಮೇಲೆ ಹಾಕೊಂಡು ಹೋಗ್ತಿದ್ರೆ? ನಲ್ಲಿಯ ದಂಡೆ ಮೇಲೆ ಕುಳಿತ ಸೀತಮ್ಮ ಯೋಚಿಸಿದಳು. ನಾಲ್ಕು ನಾಲ್ಕು ಬಾರಿ ಕೂಗಿದ ನಂತರ ಆಕೆ ಉತ್ತರಿಸಿದ್ದಕ್ಕಾಗಿ. ಮತ್ತೂ ಮೂರು ನಿಮಿಷವಾಯಿತು. ಸಣ್ಣಗೆ ನೋವು ಕಾಣಿಸಿಕೊಂಡಿತು. ಮುಖದಲ್ಲಿ ಕಂಡು ಕಾಣದಂತೆ ಬೆವರು ಮೂಡಿತು. ಜೊತೆ ಜೊತೆಯಲ್ಲಿ ಭಯವೂ ಆಯಿತು. ಪತಿರಾಯ ಊರಲ್ಲಿಲ್ಲ. ಬೆಳಿಗ್ಗೆಯಷ್ಟೇ ದೊಡ್ಡ ಸಾಹೇಬರೊಡನೆ ದೂರ ದೂರಿಗೆ ಇನ್ಸ್ಪೆಕ್ಷನ್ಗೆಂದು ಹೋಗಿದ್ದರು. ಅವರಿರುವಾಗಲೇ ನೋವು ಕಾಣಿಸಿಕೊಂಡಿದ್ದರೆ ಪ್ರಯಾಣವನ್ನು ತಪ್ಪಿಸಬಹುದಿತ್ತು. ಪ್ರಪಂಚದಲ್ಲಿ ತೇಲಾಡುವಷ್ಟರಲ್ಲೇ ನೆನಪಾಗಿ ಕೂಗಿದಳು, ರೀ ಸ್ವಲ್ಪ ನೀರು ಬಿಡ್ರಿ. ಆಕೆ ಹೆಸರನ್ನು ಕೂಗಿ ಕರೆಯುವ ಸಂಯಮವನ್ನು ಕಳೆದುಕೊಂಡಳು. ಸರಿ, ಇದ್ದದ್ದೇ. ಇನ್ನು ಮೂರು ಕೊಡ ಆದ ಮೇಲೆ ಮಾರಾಯ್ತಿ ಹಾಗೆ ಎಲ್ಲ ನೀರನ್ನು ಅವಳೇ ಕುಡಿಲಿ, ಯಾರು ಬೇಡವೆಂದ್ರು. ನಾನೇನು ತಲೆ ಮೇಲೆ ಹೊತ್ಕೊಂಡು ಹೋಗ್ಬೇಕೇ? ಗೊಣಗುಟ್ಟಿದ ರಂಗಮ್ಮ ಮತ್ತೆ ಕೂಗಿ ಹೇಳಿದಳು. ಆಯ್ತು ರೀ, ಬಿಡ್ತೀನಿ. ಅಯ್ಯೋ, ಯಾಕೆ ಹೊಡ್ಕೊಳ್ತಿ ಎನ್ನುವ ಧಾಟಿಯಲ್ಲಿ. ಹಾಗೆ ಕೂಗು ಹಾಕುವಾಗಲೇ ಕೂಸಿನ ಕಿರಬೆರಳ ಗಾತ್ರದಲ್ಲಿ ಸುರಿಯುತ್ತಿದ್ದ ನೀರಿಗೂ ಕ್ಷಯವಾಗಿ ಕೊನೆಗೆ ನಿಂತಿತು. ನಲ್ಲಿ ಕೂಗಿತು ಗುರ್ರ್. ಥತ್, ಇನ್ನೆರಡು ಕೊಡವಾಗಿದ್ರೆ ಸಾಕಾಗಿತ್ತು ಹಾಳ್ಮುಂಡೆದು. ನಲ್ಲಿ ಕೆಲಸಗಾರರಿಗೂ ಕೂಡಿಸಿಯೇ ಹಿಡಿ ಶಪಿಸಿದಳು ರಂಗಮ್ಮ. ನೀರು ನಿಂತಿದ್ದುದು ಕೇಳಿಸಿತು ಸೀತಮ್ಮನಿಗೂ. ಕೊನೆಗೂ ನಿಲ್ಲಿಸಿದರಲ್ಲ, ನಲ್ಲಿಯನ್ನು ತಿರುಗಿಸಿದಳು. ನೀರು ನಿಂತಿತ್ತು. ಸೀತಮ್ಮನಿಗೆ ವ್ಯಥೆಯಾಯಿತು, ದುಃಖವಾಯಿತು. ಛೇ, ಈಕೆಗೆ ಅಷ್ಟು ಕರುಣೆ ಬರಲಿಲ್ಲ. ಕುಡಿಯೋದಿಕ್ಕೆ ನೀರಿಲ್ಲ ಅಂದ್ರೆ ನಿಲ್ಲಿಸಲಿಲ್ಲವಲ್ಲ, ಒಂದೆರಡು ಚೊಂಬಿನಷ್ಟಾದರೂ ಆಗಿದ್ದರೆ ಸಾಕಿತ್ತು. ಯೋಚಿಸುತ್ತಲೇ ಮತ್ತೆ ಕೂಗಿದಳು, ರೀ ಸ್ವಲ್ಪ ಬಿಡ್ರಿ. ಸಹನೆ ಮೀರಿ ದುಃಖ ಎದೆಯಲ್ಲಿ ಒತ್ತಿ ಬಂದಿದ್ದರೂ, ಕೋಪ ಮೈಯುದ್ದಕ್ಕೆ ಮಿಂಚಿದ್ದರೂ ತೋರುಗೊಡದೆ ಕೂಗಿದಳು. ನಿಲ್ಸಿದ್ದೀನ್ರಿ. ದಿಗಿಲಾಯಿತು ಸೀತಮ್ಮನಿಗೆ. ಯೋಚಿಸಿದಂತೆಯೇ ನೀರು ಪೂರ್ತಿ ನಿಂತು ಹೋಗಿತ್ತು. ಅಬ್ಬಾ, ಕೊನೆಗೂ ಹಠ ಸಾಧಿಸಿದರಲ್ಲ ಆಕೆ ಎಂದೆನಿಸಿತು. ಕಣ್ಣಿನಲ್ಲಿ ಹನಿಯೊಂದು ತುಳುಕಿತು. ಹತ್ತು ಎತ್ತವರಾದರೇನು, ಕರುಳಿಗೆ ಮಾತ್ರ ಮರುಕವಿಲ್ಲ ಎಂದುಕೊಂಡಳು.
ನೋವು ಮತ್ತೆ ಕಾಣಿಸಿಕೊಂಡಿತು. ಹಸಿವು ಪೈಪೋಟಿ ಹೂಡಿತ್ತು. ಮೆಲ್ಲನೆ ಹೊರಳಿ ತಟ್ಟೆಯನ್ನಿಟ್ಟುಕೊಂಡಳು. ಚೊಂಬೊಂದರಲ್ಲಿ ಹಗಲಲ್ಲೇ ನೀರಿಟ್ಟಿದ್ದುದು ನೆನಪಿಗೆ ಬಂದಿತು. ಆಸೆಗಣ್ಣಿನಿಂದ ಮೂಲೆಯಲ್ಲಿದ್ದ ಚೊಂಬನ್ನು ನೋಡಿದಳು. ತುಂಬ ಅಲ್ಲದಿದ್ದರೂ ಮುಕ್ಕಾಲು ಚೊಂಬು ನೀರಿತ್ತು. ತುಸು ಧೈರ್ಯವಾಯಿತು. ಅನ್ನ ಬಡಿಸಿಕೊಂಡು ಅರ್ಧ ಊಟವಾಗುವಾಗಲೇ ಮತ್ತೊಮ್ಮೆ ನೋವು ಹೆಚ್ಚಿತು. ಹಾಗೇನಾದರೂ ನೋವು ಕಾಣಿಸಿಕೊಂಡ್ರೆ ಸ್ವಲ್ಪ ಜೀರಿಗೆ ಕಷಾಯ ಮಾಡಿ ಕುಡೀರಿ, ಹಾಗೂ ನಿಲ್ದೇ ಇದ್ರೆ ಬಂದು ಕರೀರಿ, ಬರ್ತೀನಿ. ಮೊನ್ನೆಯಷ್ಟೇ ಸೂಲಗಿತ್ತಿ ಸುಂದರಮ್ಮ ಮನೆಗೆ ಬಂದು ತನ್ನನ್ನು ಪರೀಕ್ಷಿಸಿ ಹೋಗುವಾಗ ನುಡಿದಿದ್ದರು. ಹೆದರಿಕೆ ಏನೂ ಇಲ್ಲವಷ್ಟೇ. ಛೇ, ನಾನಿಲ್ವೇ? ಪತಿ ಕೇಳಿದುದಕ್ಕೆ ಸುಂದರಮ್ಮ ಹಾಗೆ ಧೈರ್ಯವಿತ್ತಿದ್ದರು. ಪಾಪ, ಎಷ್ಟು ಒಳ್ಳೆಯವರಾಕೆ. ನನಗೆ ತಾಯಿ ಇಲ್ಲ. ತವರಿಗೆ ಕರೆಸಿಕೊಳ್ಳುವಷ್ಟು ಇರುವ ತಂದೆಗೆ ಚೈತನ್ಯವಿಲ್ಲದೆಂದಾಕೆ ತಿಳಿದಾಗ ಹೆತ್ತಮ್ಮನಿಗೂ ಮಿಗಿಲಾಗಿ ಮರುಗಿದ್ದರು. ನೆನಪು ಒಡೆಯಿತು. ಕಷಾಯ ಮಾಡಿಕೊಳ್ಳಬೇಕು, ಕೈಲಾಗದು ಎಂದು ಮನವರಿಕೆಯಾದಾಗ ರಂಗಮ್ಮನಿಗೆ ಕರೆಯುವುದೇ ಎಂದು ಒಮ್ಮೆ ಯೋಚಿಸಿದಳು. ಮರುಕ್ಷಣವೇ ಸ್ವಾಭಿಮಾನ ಕೆರಳಿತು. ಹ್ಮ್ ಬೇಡ, ಚೊಂಬು ನೀರಿಗಾಗಿ ಎಷ್ಟೆಲ್ಲ ಆಡಿದರಾಕೆ, ನಾನಾಗಿ ಏಕೆ ಕೂಗಲಿ ಎನಿಸಿತು. ನೋವಿನಿಂದಾಗಿ ಅನ್ನ ಗಂಟಲಿನಲ್ಲಿಳಿಯಲಿಲ್ಲ. ಎದ್ದು ಕೈ ತೊಳೆದು ಕಷ್ಟದಿಂದಲೇ ಅಗ್ಗಷ್ಟಿಕೆ ಹಚ್ಚಿ ಎರಡು ಲೋಟ ನೀರನ್ನು ಕುದಿಸಿ ಕಷಾಯ ಮಾಡಿದಳು. ನಲ್ಲಿಯಲ್ಲಿ ನೀರು ನಿಲ್ಲುವಾಗಲೇ ರಂಗಮ್ಮನಿಗೆ ಕೋಪ ಉಕ್ಕೇರಿತು. ಇನ್ನೊಂದೆರಡು ಬಿಂದಿಗೆ ಅನ್ನುವಷ್ಟರಲ್ಲೇ ನೀರು ನಿಂತಿತ್ತು. ಅಷ್ಟರಲ್ಲೇ ಸೀತಮ್ಮನ ಕೂಗು ಕೇಳಿಸಿತು. ಮೈ ಉರಿ ಉರಿಯಾಯಿತು. ನೀರು ನಿಂತಿತೆಂದು ತಾನು ಯೋಚಿಸುವಾಗಲೇ ಅವಳು ಹಾಗೆ ನೀರು ನಿಲ್ಲಿಸಿ ಎಂದು ಕೂಗಿ ಕೆಣಕುವುದೇ? ಹೊಟ್ಟುರಿದುಕೊಂಡ್ಲು, ಈಗ ಸಾಯ್ಲಿ ನೋಡೋಣ ಎನ್ನಿಸಿತು. ತುಂಬಿಟ್ಟ ಹಂಡೆ ಪಾತ್ರೆಗಳಿಗೆ ಮುಚ್ಚಿ ಗುಟುಕು ನೀರು ಕುಡಿದು ದೀಪವಾರಿಸಿ ಹಜಾರಕ್ಕೆ ಬಂದಳು. ಆಗಲೇ ಪತಿರಾಯರು ಗೊರಕೆ ಹೊಡೆಯುತ್ತಿದ್ದರು. ಮಕ್ಕಳು ಕನಸು ಕಾಣುತ್ತಿದ್ದರು. ಗೋಡೆಗೆ ಸಿಕ್ಕಿಸಿದ್ದ ಬುಡ್ಡಿಯನ್ನು ತೆಗೆದುಕೊಂಡು ರೂಮಿಗೆ ಹೋಗಿ ಗಂಟೆ ನೋಡಿದಳು. ಹನ್ನೊಂದುವರೆಯಾಗಿತ್ತು. ಪುನಃ ಹಜಾರಕ್ಕೆ ಬಂದು ಹಾಸಿಗೆಯನ್ನು ಬಿಡಿಸಿದಳು. ಹಾಸಿಗೆ ಬಿಡಿಸುವಾಗ ಅನಿಸಿತು, ಆಕೆ ನೀರಿಲ್ಲವೆಂದು ಹೊಡ್ಕೊಂಡ್ಲು. ಕೇಳಿದರೆ ಒಂದು ಚೊಂಬು ನೀರು ಕೊಡುತ್ತಿರಲಿಲ್ವೇ? ಏನಿಲ್ಲದಿದ್ದರೂ ಜಂಬೋ ಒಂದಿಷ್ಟಾದರೂ ಇದೆ. ಹ್ಮ್, ಯಾರು ಕೇಳ್ತಾರೆ ಇದನ್ನೆಲ್ಲ? ಸೆಟೆದು ಕೂತರೆ ಕೂರಲಿ, ಯಾರಿಗೆ ನಷ್ಟ? ನೀರು ನಿಂತದ್ದು ನನ್ನ ತಪ್ಪೇ? ಹಾಸಿಗೆ ಹೊರಳಿಸಿ ಧೂಳು ಕೊಡವಿದಳು. ತಟಕ್ಕನೆ ಹಾಲು ಮುಚ್ಚಿಡದೆ ಬಂದಿದ್ದು ನೆನಪಾಗಿ ಅಡಿಗೆ ಮನೆಗೋಡಿದಳು. ಮಾಡಿದ ಕಷಾಯವನ್ನು ಆರಿಸಿ ಕುಡಿದು ಹೊರಬಂದು ಹಾಸಿಗೆ ಬಿಚ್ಚಿ ರಗ್ಗನ್ನು ಝಾಡಿಸಿದಳು ಸೀತಮ್ಮ. ನಾವಿನ್ನು ನಾಲ್ಕು ದಿನ ಊರಲ್ಲಿರೋಲ್ಲ ತಾಯಿ, ದಯವಿಟ್ಟು ಆಕೆನ ನೋಡ್ಕೊಳ್ಳೋ ಭಾರ ತಮ್ದು. ರಾತ್ರಿ ನೀವು ನಮ್ಮನೇಲೇ ಸ್ವಲ್ಪ ಮಲ್ಕೊಂಡಿದ್ರೆ. ಅಯ್ಯೋ, ಅದಕ್ಕೇನು, ನಾನೇನು ಮನುಷ್ಯಳಲ್ಲವೇ? ಖಂಡಿತ ಮಲ್ಕೊಂತೀನಿ. ನೀವು ನಿರಾತಂಕವಾಗಿ ನಿಮ್ಮ ಕೆಲಸಕ್ಕೆ ಹೋಗಿ. ನನ್ನ ಮಕ್ಕಳಲ್ಲಿ ಒಬ್ಳು ನಿಮ್ಮ ಸೀತಮ್ಮ. ದೂರ ದೂರಿಗೆ ಪತಿರಾಯ ಹೋಗುವ ಮುಂಚೆ ಆಕೆಯನ್ನು ಕರೆದು ನುಡಿದು ತನಗೆ ಸಂತೈಸಿ ಧೈರ್ಯ ತುಂಬಿ ಕಾಲು ಕಿತ್ತುದುದು ಎಲ್ಲವೂ ನೆನಪಿಗೆ ಬಂದಿತು.
ಪಾಪ ಅವರು ದೂರದಲ್ಲಿದ್ದರೂ ಮನಸ್ಸು ಮನೆಯನ್ನೇ ಕುರಿತು ಚಿಂತಿಸುತ್ತಿರಬಹುದೆಂದು ಎದೆ ನುಡಿಯಿತು. ಅಂತೆಯೇ ಕತ್ತಲಲ್ಲಿ ತಾನೊಬ್ಬಳೇ ಇರಬೇಕಾದ ಪರಿಸ್ಥಿತಿಯನ್ನು ಯೋಚಿಸಿದಾಗ ತುಡಿಯುವ ಎದೆಯಲ್ಲಿ ಭಯ ತುಂಬಿತು. ಆಕೆಯನ್ನು ಮಲಗಲು ಕರೆಯುವುದೇ ಎಂದು ಯೋಚಿಸುವಾಗ ಮತ್ತೊಂದು ಮನಸ್ಸು, ಹ್ಮ್ ನೋಡೋಣ, ಆಕೆಯೇ ಬರಬಹುದು. ಬೆಳಿಗ್ಗೆಯಷ್ಟೇ ತನ್ನ ಗಂಡನೊಡನೆ ಹಾಗೆ ಧೈರ್ಯ ಕೊಟ್ಟಿರಲಿಲ್ಲವೇ? ಅದು ನೆನಪಿರದೇ ಇರುತ್ತದೆಯೇ ಎಂದಿತು. ಭಯದ ನಡುವೆಯೇ ಬಂದ ಬಿಗುಮಾನ ಭೂತವಾಯಿತು. ಬೇಕೆಂದೇ ರಗ್ಗನ್ನು ಮತ್ತೊಮ್ಮೆ ಬಿರುಸಾಗಿ ಝಾಡಿಸಿದಳು ಆಕೆಗೆ ಕೇಳಿಸಲೆಂದು. ಸದ್ದು ಕೇಳಿ ಬರಬಹುದು. ಹಾಗೊಂದು ವೇಳೆ ಬಾರದಿದ್ದರೆ ಆಗ ತಾನೇ ಕೂಗುವುದೇ? ಅಥವಾ? ಹಾಸಿಗೆಯ ಮೇಲು ಹೊದಿಕೆಯನ್ನು ಜಾಡಿಸುವವರೆಗೂ ಪ್ರಶ್ನೆಗೆ ಉತ್ತರಿಸಲೆತ್ನಿಸಿದಳು. ಅಸ್ಪಷ್ಟ ಉತ್ತರ ಭಯಾನಕವಾಗಿತ್ತು. ಗೌರವಕ್ಕೆ ಕಮ್ಮಿ ಎನಿಸಿಕೊಂಡು ಕರೆಯುವುದೂ ಆಗದ ಮಾತು. ಹಾಗೆಂದು ಒಬ್ಬಳೇ ಮಲಗುವುದು ಅಸಾಧ್ಯದ ವಿಷಯ. ಹೊಟ್ಟೆಯೊಳಗಿನ ನೋವು ಒಮ್ಮೊಮ್ಮೆ ಅವಳ ನಿಶ್ಚಯವನ್ನು ಸಡಿಲಿಸುತ್ತಿತ್ತು, ಧೈರ್ಯವನ್ನು ಕರಗಿಸುತ್ತಿತ್ತು. ಥು, ಹಾಳು ನೋವು ಎಂದುಕೊಳ್ಳುತ್ತಿರುವಾಗಲೇ ನೋವು ಕಳೆದು ಮುಂದೆ ತಾನು ಕಾಣಬಹುದಾದ ದೃಶ್ಯವನ್ನು ಕಲ್ಪಿಸಿಕೊಂಡಾಗ ಮೈಯುದ್ದಕ್ಕೂ ನಾಚಿಕೆ ಹರಿದಂತಾಯಿತು. ದೀಪ ಚಿಕ್ಕದು ಮಾಡಿ ಹಾಸಿಗೆ ಮೇಲೆ ಮೈಯಾನಿಸಿ ಮಂದ ಬೆಳಕಿನಲ್ಲಿ ಬೆಣ್ಣೆ ಮಗುವಿನ ಆ ಫೋಟೋವನ್ನು ನೋಡುತ್ತಾ ಆಕೆ ಬರುವುದನ್ನೇ ಕಾಯುತ್ತಿದ್ದಳು. ರಗ್ಗು ಜಾಡಿಸಿದುದು ರಂಗಮ್ಮನಿಗೂ ಕೇಳಿಸಿತು. ಏನು ಕೇಳಿಸ್ತಾ? ಏನು? ರಾತ್ರಿ ಅವಳ ಮನೆಯಲ್ಲಿ ಮಲ್ಕೊಂತೀನಿ. ಆತ ಊರಲ್ಲಿಲ್ಲ, ಹೇಳಿ ಹೋದ್ರು. ಪಾಪ ದಿನ ತುಂಬ್ದೋಳು. ಆಗ್ಲಿ, ಅದಕ್ಕೇನು? ಹಗಲಿನೋಟವಾಗುವಾಗಲೇ ಪತಿಯಿಂದ ಅನುಮತಿ ಪಡೆದಿದ್ದಳು. ಸೀತಮ್ಮ ರಗ್ಗು ಜಾಡಿಸಿದಾಗ ಅದು ನೆನಪಿಗೆ ಬಂದೇ ಬಂದಿತು. ಆದರೂ ಸುಮ್ಮನಿದ್ದಳು. ಅವಳಿಗೆ ಕೋಪ ಬಂದರೆ ತಾನೇನು ಮಾಡಲು ಸಾಧ್ಯ? ಇಷ್ಟು ಸಣ್ಣ ವಿಷಯಕ್ಕೆಲ್ಲ ಕೋಪಿಸಿಕೊಂಡಳೆಂದರೆ ಯಾರಾದರೂ ನಕ್ಕಾರು. ಸೆಟೆದು ಕೂತರೆ ಕೂರಲಿ, ತನಗೇನು ಅಗತ್ಯ? ಹೋಗಿ ದಮ್ಮಯ್ಯ ಗುಡ್ಡೆ ಹಾಕಿ ಮಾತನಾಡಲು. ಚೋಟುದ್ದವಳಿಗೆ ಹತ್ತು ಎತ್ತ ನಾನು ಹೆದರುವುದು. ದೀಪ ದೊಡ್ಡದಾಗಿಯೇ ಉರಿಯುತ್ತಿತ್ತು. ಬೆಳಗ್ಗಿನಿಂದ ಕೆಲಸ ಮಾಡಿ ಸೋತ ಮೈ ಹಾಸಿಗೆಗಾಗಿ ಹಾತೊರೆಯುತ್ತಿತ್ತು. ಹಾಸಿಗೆಯ ಮೇಲೆ ಕುಳಿತವಳು ಹಾಗೆಯೇ ಮಲಗಿದ ಮಗುವನ್ನು ಸ್ವಲ್ಪ ಸರಿಸಿ ದೀಪವನ್ನು ಕೈ ದೂರವಾಗಿಟ್ಟುಕೊಂಡು ಮೈ ಚಾಚಿದಳು. ಹಾಯೆನಿಸಿತು. ದೀಪ ದೊಡ್ಡದಾಗಿಯೇ ಉರಿಯುತ್ತಿತ್ತು. ನಿದ್ದೆಯಿಂದ ಕಣ್ಣು ಊದಿದ್ದರೂ ಪ್ರಯತ್ನಿಸಿ ದೊಡ್ಡದು ಮಾಡಿಕೊಂಡೇ ಕಾಯುತ್ತಿದ್ದಳು ಆಕೆಯೇ ಕೂಗಲೆಂದು. ಅಯ್ಯೋ ಅಯ್ಯೋ, ನಾನು ಸತ್ತೆ! ಮಗುವನ್ನಾಡಿಸುತ್ತಿದ್ದ ರಂಗಮ್ಮ ಕಿವಿಯುದ್ದ ಮಾಡಿದಳು. ಅಯ್ಯೋ ಅಯ್ಯೋ! ಸೂರು ನಡುಗಿತ್ತು, ನೆಲ ಆಡಿತು. ರೂಮಿನ ತುಂಬ ಹೊಗೆ ಹೆಪ್ಪುಗಟ್ಟಿ ಉಸಿರು ನಿಂತಿತು. ಸುತ್ತ ಮಕ್ಕಳು ನಗುತ್ತಿದ್ದರು. ಗಳಿಗೆಯೂ ಕಳೆಯಲಿಲ್ಲ. ಸೀತಮ್ಮನ ಪತಿ ಎದುರು ನಿಂತು ಬೆಂಕಿ ಕಣ್ಣು ಬೀರಿದ. ನರ್ಸ್ ಕಿಡಿಕಿಡಿಯಾಗಿ ನೋಡಿದಳು. ತನ್ನ ಪತಿ ನುಂಗುವಂತೆ ದೃಷ್ಟಿಸಿದ. ಏನ್ರಿ ಕತ್ತೆ ಹಾಗಿದ್ದೀರಿ, ಸ್ವಲ್ಪ ನೋಡ್ಕೊಳ್ಳೋಕೆ ಆಗ್ಲಿಲ್ಲವೇ? ಅಷ್ಟ್ಯಾಕೆ ಹೆತ್ರಿ? ಅಯ್ಯೋ ರಾಕ್ಷಸಿ!
ರಂಗಮ್ಮ ಕೈ ಬೀಸಿ ಎಲ್ಲರನ್ನೂ ಕರೆಯಲೆತ್ನಿಸಿದಳು. ಕೈ ಮೇಲೆ ಏಳಲೊಲ್ಲದು. ಸೀತಮ್ಮ ಬಿದ್ದಿದ್ದಾಳೆ. ರಕ್ತದ ಕೆರೆಯಲ್ಲಿ ಈಜುತ್ತಿದ್ದಾಳೆ ರಂಗಮ್ಮ. ಹುಟ್ಟಿದ ಮಗು ಕಣ್ಣು ಬಿಟ್ಟು ಬೊಬ್ಬೆ ಇಕ್ಕುತ್ತಿದೆ. ಸೂರು ನಡುಗುತ್ತಿದೆ. ಢಕ್ಕನೆ ಎಚ್ಚರವಾಯಿತು ರಂಗಮ್ಮನಿಗೆ. ಕಣ್ಣು ಬಿಟ್ಟ ಕೂಡಲೇ ದೊಡ್ಡದಾಗಿ ಉರಿಯುತ್ತಿದ್ದ ದೀಪದ ಬೆಳಕು ಭಯಂಕರವಾಗಿ ಕಂಡಿತು. ಪಕ್ಕದಲ್ಲಿದ್ದ ಮಗು ಕಿರುಚುತ್ತಿತ್ತು. ಅಳುವ ಮಗುವನ್ನು ತೊಡೆಯ ಮೇಲಿರಿಸಿಕೊಂಡು ತಟ್ಟಿದಳು. ನಿದ್ದೆಯ ಪರೆ ಜಾರಿ ತನ್ನ ಅರಿವು ಹತ್ತಿದಾಗ ಧೈರ್ಯವಾಯಿತು. ಮಗುವು ಮಲಗಿತು. ರೂಮಿಗೆ ಹೋಗಿ ಗಂಟೆ ನೋಡಿದಾಗ ತನ್ನ ಕಣ್ಣನ್ನು ತಾನೇ ನಂಬಲಿಲ್ಲ. ಆಗಲೇ ನಾಲ್ಕೂವರೆಯಾಗಿತ್ತು. ಹೊರಗೆ ಅಲ್ಲಲ್ಲಿ ಕಾಗೆ ಕೂಗುವುದು ಕೇಳಿಸುತ್ತಿತ್ತು. ಬುದ್ಧಿ ತಿಳಿಯಾಗುವ ಹೊತ್ತಿಗೆ ರಾತ್ರಿ ನಡೆದಿದ್ದು ಜ್ಞಾಪಕವಾಗಿ ಎದೆ ಬಿಗಿಯಿತು. ಅಂತೂ ಮೊಂಡು ಹಿಡಿದಳು ಹುಡುಗಿ. ತನಗೆ ವಯಸ್ಸಾಗಿ ದಂಡ, ಹೆಂಗಸಿಗೆ ಅಷ್ಟೊಂದು ಶಾಠ್ಯವಿರಬಾರದು ಎನಿಸಿತು. ಮೆಲ್ಲನೆದ್ದು ಹೋಗಿ ಹಂಡೆಯೊಲೆ ಗುರಿ ಇಕ್ಕಿದಳು. ನೀರು ಕಾಯುವವರೆಗೂ ಮನೆಗೆಲಸ ಮಾಡುತ್ತಿದ್ದಳು. ಪದೇ ಪದೇ ಸೀತಮ್ಮನ ಮನೆಯ ಬಾಗಿಲನ್ನು ನೋಡುತ್ತಿದ್ದಳು. ಪತಿರಾಯ ಬಚ್ಚಲಿನಿಂದ ಎದ್ದರು. ಒದ್ದೆ ಮಾಡಿದ ಟವೆಲ್ಲನ್ನು ಒಗೆಯಲು ವಟಾರದವರೆಲ್ಲರಿಗೂ ಒಂದೇ ಆದ ನಲ್ಲಿಯ ಬುಡದಲ್ಲಿದ್ದ ಕಲ್ಲಿನ ಬಳಿ ಕೊಂಡೊಯ್ದಳು. ನಲ್ಲಿಯಲ್ಲಿ ನೀರಿನ್ನೂ ಬಂದಿರಲಿಲ್ಲ ಎಂತಲೇ ಒಳಗಿನಿಂದ ತುಂಬಿದ ತಪ್ಪಲೆ ನೀರು ತಂದಿಟ್ಟುಕೊಂಡಳು. ಬಟ್ಟೆಯೊಗೆಯುವ ಸದ್ದಿನಿಂದ ಸೀತಮ್ಮನಿಗೂ ಎಚ್ಚರವಾಯಿತು. ಕಣ್ಣು ಬಿಟ್ಟಾಗ ದೀಪ ಸಣ್ಣದಾಗಿ ಉರಿಯುತ್ತಿತ್ತು. ಏನೋ ನೆನಪಾಗಿ ಮೈ ಜುಮ್ಮೆಂದಿತು. ಸದ್ಯ ನೋವು ನಿಂತಿತ್ತು. ಮೆಲ್ಲನೆದ್ದು ಹಿಂದಿನ ಬಾಗಿಲು ತೆರೆದು ಬಚ್ಚಲಿಗೆ ಹೋದಳು. ಹೋಗುವಾಗ ತಿರುಗಿ ನೋಡಿದಳು. ರಂಗಮ್ಮನನ್ನು ನೋಡಿದ ಕೂಡಲೇ ರಾತ್ರಿಯಾದುದೆಲ್ಲ ನೆನಪಾಗಿ ಎದೆ ಹಿಂಡಿತು. ಮೌನವಾಗಿ ಒಳಹೋಗಿ ಹಂಡೆಯಲ್ಲಿ ಬಗ್ಗಿ ನೋಡಿದಳು. ತಳ ಹಿಡಿದಿದ್ದ ನೀರು ಅವಳ ಮುಖವನ್ನು ಅರ್ಧ ಮಾತ್ರ ಬಿಂಬಿಸಿ ಕೆಣಕಿತು. ಖಾಲಿ ಬಿಂದಿಗೆಯನ್ನು ಸೊಂಟಕ್ಕೇರಿಸಿದಳು. ಮೂರು ಮನೆಯಾಚೆ ಇದ್ದ ಬಾವಿಯಿಂದ ನೀರು ತರಲು. ಬಚ್ಚಲು ಮನೆಯಿಂದ ಹೊರಬಂದು ರಂಗಮ್ಮನ ಮುಂದೆಯೇ ಮೌನವಾಗಿ ಮುಂದುವರೆದಳು ತಲೆ ತಗ್ಗಿಸಿಕೊಂಡು. ಬಿಂದಿಗೆನ ಇಲ್ಲಿ ಕೊಡು ಸೀತಮ್ಮ, ರಂಗಮ್ಮ ನುಡಿದಳು. ಈಕೆ ಕಿವುಡಿಯಂತೆ ಹೆಜ್ಜೆಯೊಂದನ್ನು ಮುಂದಿಟ್ಟಾಗ ರಂಗಮ್ಮ ಸೀತಮ್ಮನ ಕಂಕುಳಲ್ಲಿದ್ದ ಖಾಲಿ ಬಿಂದಿಗೆಯ ಬಾಯಿಗೆ ಕೈ ಇಟ್ಟಳು. ಎದುರಿಗಿದ್ದ ನಲ್ಲಿ ಕೊರ್ರ್ ಎಂದು ಕೂಗಿತು. ಮುಂಜಾವಿನ ನೀರು ಬರಲು ರಭಸವಾಗಿ ಕಲ್ಲ ಮೇಲೆ ಸುರಿಯಿತು. ಸುರಿದ ನೀರು ಆಳುದ್ದ ಚಿಮ್ಮಿ ಇಬ್ಬರ ಮುಖಕ್ಕೂ ಸಿಂಪಡಿಸಿತು. ಸೀತಮ್ಮ ರಂಗಮ್ಮನ ಮುಖವನ್ನು ನೋಡಿದಳು. ರಂಗಮ್ಮನ ಕಣ್ಣಲ್ಲಿ ಕಂಡು ಕಾಣದಂತೆ ಹನಿಯೊಂದು ತುಳುಕಿ ದೃಷ್ಟಿ ಮಸುಕಾಯಿತು. ಮುಖವನ್ನು ಅತ್ತ ಹೊರಳಿಸಿದಳು. ಇಲ್ಲಿಗೆ ಸದಾಶಿವ ಅವರು ಬರೆದ ನಲ್ಲಿಯಲ್ಲಿ ನೀರು ಬಂದಿತು ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.